ಅರಿತು ನಡೆದೊಡೆ ಸಂಸಾರ ಸೊಗಸು. ಎಲ್ಲಿ ಜ್ಞಾನ ಇದೆಯೋ, ಎಲ್ಲಿ ಅರಿವಿದೆಯೋ ಆ ಸಂಸಾರ ಚೆನ್ನಾಗಿರ್ತದೆ. ದುಡ್ಡಿನ ಸಂಸಾರ ಅಲ್ಲ. ಬಡತನನೂ ಇದೆ, ಸಿರಿತನನೂ ಇದೆ. ಈ ಜಗತ್ತಲ್ಲಿ ಕೋಟಿ ರೂಪಾಯಿ ಹಣ ಇಟ್ಟವರು ಅವರೇ, ಲಕ್ಷಾಂತರ ರೂಪಾಯಿ ಬದುಕ್ತವ್ರು ಅವರೇ, ಸಾವಿರ ರೂಪಾಯಿಗೆ ಬದುಕ್ತವ್ರು ಅವರೇ, ದಿನಕ್ಕೆ ಐವತ್ತು ದುಡಿದ ಕಷ್ಟ ಕಣಪ್ಪ ಅನ್ನೋರು ಅವರೇ. ಆದ್ರೆ ಈ ಸಂತೋಷ ಅನ್ನೋದು ಕೋಟಿ ರೂಪಾಯಿ ಇಟ್ಟವ್ರ ಮನೇಲಿ ಅದೇ, ಲಕ್ಷಾಂತರ ರೂಪಾಯಿ ಇದ್ದವ್ರ ಮೇಲೆ ಸ್ವಲ್ಪ ಅದೇ, ಹಂಗೆಲ್ಲ ಲೆಕ್ಕ ಹಾಕಬಾರ್ದು. ಎಲ್ಲಿ ಅರಿವಿದೆ, ಎಲ್ಲಿ ಜ್ಞಾನ ಇದೆ, ಎಲ್ಲಿ ಸಂಬಂಧಗಳ ಬೆಲೆ ಇದೆ, ಆ ಸಂಸಾರ ಚೆನ್ನಾಗಿರ್ತದೆ ಅಂತ. ಯಾವ ಮನೆಯಲ್ಲಿ ಅತ್ತೆ ಸೊಸೆಯನ್ನ ಮಗಳಂತೆ ಭಾವಿಸ್ತಾಳೋ, ಯಾವ ಸೊಸೆ ತನ್ನ ಅತ್ತೆ ಮಾವಂದ್ರನ್ನ ಎತ್ತವರಿಗಿಂತ ಹೆಚ್ಚಿನದಾಗಿ ಭಾವಿಸ್ತಾರೋ ಆ ಮನೆ ಚೆನ್ನಾಗಿರ್ತದೆ. ಮನೆ ಕಾರ್ಯಕ್ರಮ ಮಾಡ್ತಾ ಇವಿ ಇಲ್ಲ ನಿಮ್ ಕೊಕ್ರೆಬೆಳ್ಳೂರಲ್ಲಿ, ಅವಳಾರ ಪಕ್ಕದಲ್ಲಿ ಮುದುಕಮ್ಮ ಕೂತಿದ್ಲು, ಅವಳಾರೋ ಪಕ್ಕ ಬಂದ್ಲು, ಅಜ್ಜಿ ಚೆನ್ನಾಗಿದೀಯಾ ಅಂತಂದ್ಲಪ್ಪ ತಾಯಿ. ಅಯ್ಯೋ ನಾನು ಚಂದ ಕಟ್ ಬೆಂಕಿ ಹಾಕ ಸುಮ್ಮನೆ ಕೂತ್ಕೊ ಅಂದ್ಲಿ ಅವಳು. ಕೇಳುದ್ದೆ ತಪ್ಪಾಯಮ್ಮ, ಯಾಕವ್ವ ಹಂಗಂದೆ ಅಂದ್ಲು. ಮಗ ಇರಬಾರ್ದು ಕವ, ನಮ್ಮಂಥವ್ರು ಇರಬಾರ್ದು, ಸತ್ತೋಗ್ಬಿಡ್ಬೇಕನವ, ಸತ್ತೋಗ್ಬಿಡ್ಬೇಕು, ಇನ್ನೇ ಮಾಡಿ ಜೀವವ ಕೊಂತ್ಕಂದ್ರೆ ಕರ್ಮ ಅಂತ ಸುಮ್ಮನೆ ಅವನೇ ಅಂದ್ಲು. ಯಾಕವ ಏನಾಯ್ತು ಅಂದ್ಲು. ಇರುನೊಬ್ಬ ಮಗನ ಗಂಡು ಅಂತ ಎತ್ತಿಯ ನನ್ನ ಮಗ, ಅವನ ಬದಲು ಒಂದು ಹೆಣ್ಣು ಹುಟ್ಟಿದ್ರೆ ಆಗೋದು ಕಣವ. ಯಾಕೇನಾಯ್ತು? ಎಡ್ತೇಳ್ದಂಗೆ ಕೆಳಕ ಬಿದ್ದವನೇ, ಎಡ್ತೇಳ್ದಂಗೆ ಕೆಳಕ ಬಿದ್ದವನೇ, ಸೆರ್ಗಿಡ್ಕ ಓಡಾಡ್ತಾನೆ ಇಂಚಾರೆ. ಮಂದಿ ಅಡುಗೆ ಮನೇಲಿ ನೀರು ಕುಡಿಮ ಅಂತ ಓದೆ ಕಣವ, ತರಕಾರಿ ಕುಯ್ತಾ ಕೂತವನೆ ಸಂಗ್ ನನ್ನ ಮಗ, ಗಂಡಸು ಅಂತ ಈ ನನ್ನ ಮಗನ ಎರು ಬದಲು ಇನ್ನೊಂದು ಎಣ್ಣೆ ಎತ್ತಿದ್ರೆ ಆಗೋದು ಅಂದ್ಲು. ಅವ ಅಮ್ಮ ಎಲ್ಲೆಲ್ಲೋ ಮಾತಾಡ್ಸ್ಬಿಟ್ನಲ್ಲಿ ಇವ ಅಮ್ಮನ, ಹಿಂಗಾಡ್ಬಿಟ್ಲಲ್ಲಪ್ಪ, ಏನೋ ಬುಡಜ್ಜಿ ಹಂಗೆಲ್ಲ ಅನ್ಕೋಬೇಡ, ಓಲಿ ಸುಮ್ಮಿರು ಅನ್ಕ ಹೊಂಟೋದ್ಲು. ಇವಳು ಲಟ್ಕ ಲಟ್ಕೊಂಡ್ ಬೈಕ್ ಅಂದ್ಲು, ಥೂ ನನ್ನ ಮಗ ಅಂತ ನನ್ನ ಮಗ ಇಂತ ನನ್ನ ಮಗ ಮಗನ ಬೈಕ ಕೂತಿದ್ಲು. ಅಷ್ಟೊತ್ತಿಗೆ ಇನ್ನೊಬ್ಬ ಅಕ್ಕ ಬಂದ್ಲು, ಅಜ್ಜಿ ಚೆನ್ನಾಗಿದ್ಯಾ? ಚೆನ್ನಾಗಿವ್ಕಂ ಬಾವ, ಇದು ಮೊನ್ನೆ ದಿವಸ ಮಂಡಿಗೆ ಹೋಗಿದ್ದೆ, ನಿನ್ನ ಮಗಳುವೆ ಅಳಿನೂ ಸಿಕ್ಕಿದ್ರು ಅಂದ್ಲು. ಮಕ ಮಲ್ಲಿಗೆ ಹೂನಂಗೆ ಅಳ್ಬಿಡ್ತೀವಿ ಅಮ್ಮನಿಗೆ. ಸಿಕ್ಕಿದ್ರೆ ಚೆನ್ನಾಗಿದ್ರವ, ಚೆನ್ನಾಗವ್ರು ಚೆನ್ನಾಗವ್ರು ಚೆನ್ನಾಗವ್ರೆ. ಮಗನೂ ಕರ್ಕ ಬಂದಿದ್ರು, ಅವ್ರಿಬ್ರೇ ಬಂದಿದ್ರು? ಇಲ್ಲ ಅವ್ರಿಬ್ರೇ ಬಂದಿದ್ರು. ಅಯ್ಯೋ ಮಗಿನ ಅದು ಯಾವುದೋ ದೊಡ್ಡ ಕಾನ್ವೆಂಟಿಗೆ ಸೇರಿಸ್ಬಿಟ್ಟವ್ರೆ, ರಾಜವೇ ಸಿಕ್ಕುದಿಲ್ಲ. ನಿನ್ನ ಅಳಿಮಯ್ಯ ಕಾಫಿ ಕುಡಿಗಂಡು ಬಿಡ್ದೆ ಹೋದ, ಬೇಕ್ರಿ ಕರ್ಕೊ ಕಾಫಿ ಕುಡಿಸ್ತಾ. ಅಯ್ಯೋ ದೇವ್ರಂತನು ಕಣ್ ಮಗ, ನನ್ನ ಅಳಿ ಮಾತ್ರ ದೇವ್ರಂತ. ನನ್ನ ಮಗಳು ಹೇಳ್ದಂಗೆಲ್ಲ ಕೇಳ್ತಾನೆ, ಅಡುಗೆನೂ ಮಾಡ್ಕೊಡ್ತಾನೆ, ಬಟ್ಟೆನೂ ಹಾಕೊಡ್ತಾನೆ, ತರಕಾರಿನೂ ಕುಯ್ ಕೊಡ್ತಾನೆ. ನಾನು ಅನ್ಕಂಡೆ ಇವ ಅಮ್ಮ ತಾನೇ ಅಂತ ಬುದ್ಧಿ ಕಲ್ತವಳೆ, ಮಗ ತರಕಾರಿ ಕುಯ್ ಕೊಟ್ರೆ ಸಂಗ್ ನನ್ನ ಮಗ ಅನ್ ಬೈತಾಳೆ, ಅಳಿಮಯ್ಯ ಬಟ್ಟೆ ಕೊಟ್ರೆ ದೇವ್ರಂತವನಂತೆ, ಈ ಏನಪ್ಪ ಹೇಳಮ್ಮ ಇವ ಅಮ್ಮಂಗೆ ನ್ಯಾಯವ ಅಂತ. ಭೇದ ಭಾವ ಅದ್ಯಾಕೆ ವೈರುಧ್ಯ? ಅವ್ರನ್ನೂ ಒಂದೇ ಸಮ ಕಾಣ್ಬೇಕಲ್ಲ. ನ್ಯಾಯ ನಡೀತಾದೆ. ಅವಣ್ಣನ್ಲು ಅವಕ್ಕನ್ಲು, ಅಣೋ ಮೇಷಣ, ಇವಳು ಅವಳೆಲ್ಲ ನಮ್ಮ ಅತ್ತೆ ಇವಳು, ಇವಳು ಬುದ್ಧಿ ಗೊತ್ತಾ ನಿನಗೆ, ನೀನ್ ಅಂತೀಯ ದೊಡ್ಡವ್ರಿಗೆಲ್ಲ ಬೆಲೆ ಕೊಡು ಅಂತ. ನನ್ನ ಮಗಿಗೆ ಜೀವಮಾನದಲ್ಲಿ ಒಂದು ಪೆಪರ್ಮೆಂಟ್ ತಗೊಡ್ದಿಲ್ಲ ಇವಳು. ಅವಳ ಮಗಳು ಮಗ ಬಂದ್ಬಿಟ್ರೆ ಇಷ್ಟಿಷ್ಟು ಉದ್ದ ಡೈರಿ ಮಿಲ್ಕ್ ತಗೊಡ್ತಾಳೆ ಕಣಣ್ಣ ಇವಳು.
ಹೇಳುವಶಿ ಅವಳಿಗೆ, ಯಾಕಜ್ಜಿ ಹಂಗೆ ಮಾಡಿ, ಇವಕ್ಕೇನು ಇವಕ್ಕೆ ಕೋವೆ ಕೊತ್ತು ಒಂದಿ ತಿಂದಂಗೆ ತಿಂತವೆ, ಆ ಮಗಿಗಾರ ಇಲ್ಲ ಅಂತಾಳೆ. ಅವೆಲ್ಲ ಭೇದ ಭಾವ ಮಾಡಬೇಡ ನೀನು, ಎಲ್ಲ ನಿನ್ನ ಮೊಮ್ಮಕ್ಕಳೇ, ನೀನು ಒಂದೇ ಭಾವನೆಯಲ್ಲಿ ಕಾಣು. ಮಗಳು ಮಕ್ಕಳಾದರೆ ಭಾಳ ಪ್ರೀತಿ ತೋರ್ತೀನಿ, ಮಗನ ಮಕ್ಕಳಾದರೆ ತಿನ್ಕೊಂಬಿದ್ದವೆ ಅಂದಿ ತಿಂದಂಗೆ ಅಂತೆಲ್ಲ ಬುಡದ ಬೈದ್ ಬಿಟ್ಬಿಟ್ರೆ ನಿನ್ನ ಬದುಕು ಚೆನ್ನಾಗಿರ್ತದೆ. ಅದಕ್ಕೆ ಅರಿತು ನೆನೆದೊಡೆ ಸಂಸಾರ ಸೊಗಸು. ದುಡ್ಡಿದ್ರಲ್ಲ ಅದು, ಅರಿವಿದ್ದೊಡೆ ಜ್ಞಾನವಿದ್ದೊಡೆ ಸಂಸಾರ ಸೊಗಸು ಅಂತ.